ಸುಯಿ ಬೈರೇಗೌಡ ಸತ್ತೋಗಿದ್ದಾರೆ ಈತನಿಂದನೇ ನಾಗೇಗೌಡ ಸತ್ತೋದ ಈತನಿಂದನೇ ವೈಕ್ಯರಾಮಯ್ಯ ಸತ್ತೋದ ಈತನಿಂದನೇ ಚಂದ್ರೇಗೌಡ ಹೋದ ಈತನಿಂದನೇ ಇವತ್ತು ಬಿ ಎಲ್ ಶಂಕರ್ ಹೋದ ಇವನಿಂದನೇ ಬಚ್ಚೇಗೌಡ ಆಚೆ ಹೋದ ಇವನಿಂದನೇ ಸಿಂಧಿ ಆಚೆ ಹೋದ ಈತನಿಂದಲೇ ಇಬ್ರಾಹಿಂ ಆಚೆ ಹೋದ ಈತನಿಂದಲೇ ಸಿದ್ದರಾಮಯ್ಯ ಆಚೆ ಹೋದ ಇಡೀ ಪಕ್ಷ ನಾಶ ಮಾಡಿ ತನ್ನ ಮಕ್ಕಳನ್ನ ಕೂರ್ಸಾಕಿ ಇದು ದೊಡ್ಡ ಸಂಚು ನಡೆಸ್ತಾ ಇತ್ತಿನ ರಾಜಕಾರಣದಲ್ಲಿ ಕುಟುಂಬದ ಆಸ್ತಿ ಅನ್ಕೊಂಡ ರಾಜಕಾರಣ ಇವತ್ ಮಿರಾಜುದ್ದೀನ್ ಪಟೇಲ್ ಸತ್ತೋದ ಈತನಿಂದಾನೇ ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ರೀ ಸಾಯಿಸ್ಬಿಟ್ಟ ಅವನ್ನ ನಾನು ಕೇಳಿ ಸತ್ಯ ಹೇಳ್ತೀನಿ ನಾನು ಹತ್ತತ್ರ ನಲ್ವತ್ತು ವರ್ಷ ಇದ್ದು ನಾನು ಸತ್ಯ ಹೇಳ್ತೀನಿ ನಿಮ್ಗೆ ಅನುಭವ ಇಲ್ಲ ಯಾರು ಹುಟ್ಟಿಲ್ಲ ಅನೇಕರಿ ಸಣ್ಣ ಸ ಹೊಸಬ್ರ ಇದ್ದೀರಿ ಹೊಸಬ್ರು ಹೊಸಬ್ರು ಇದ್ದೀರಾ ನಾನು ನೋವ್ ಹೇಳ್ಕೊತೀನಿ ಕಣ್ಣಲ್ಲಿ ನೀರ್ ಬರ್ತದೆ ಒಕ್ಲಿಗ ಸೋಲಿಸ್ತಾನೆ ಅತ್ನೋ ಹೆ ಸ್ವಾಮಿ ಸೋತ ಅವನಿಂದ ಚನ್ನಿಗಪ್ಪ ಹಾಳಾದ ಅವನಿಂದ ದೊಡ್ಡಬಳ್ಳಾಪುರದಲ್ಲಿ ಹಾಕ್ದ ಯಾರಿಗ್ರಿಗೆ ಒಳ್ಳೇದು ಮಾಡಿದ್ದಾನೆ ರಾಜಕಾರಣದಲ್ಲಿ ಹೊಟ್ಟೆ ಉರಿತದೆ ಹೇಳ್ಕೊಂಡು ಹೋದ್ರೆ ತಲೆ ತಗ್ಗಿಸ್ಬೇಕು ಇವತ್ತು ಏನು ಸಮಾಜನ ಕೊಂಡ್ಕೊಂಡವನಾಯ್ತು ಯಾರು ಇವನಿಗೆ ಬೇಕಾದರೂ ಅವನ ಯಾವನೋ ರೈಡ್ ಮಾಡ್ದವ್ ಮನೆಗಳ ಅವನ ಯಾವನೋ ಒಟ್ಟಿಗೆರೆ ಮಂಜು ಎಲ್ಲ ಕಳ್ಳರು ಸುಳ್ಳ್ರನ್ನ ಇಟ್ಕೊಳ್ಳೋದು ಬೇನಾಮಿ ಟ್ರಾನ್ಸಾಕ್ಷನ್ಸ್ ಇಡೋದು ನೂರಾರು ಎಕರೆ ಕೊಂಡ್ಕೊಂಡವನು ಸಾವಿರಾರು ಕೋಟಿ ಇದೆ ಏನಿವ್ರು ಹರಿಶ್ಚಂದ್ರ ಇವ್ರ ಮನೆ ಎಲ್ಲ ಬೇನಾಮಿ ಬೇನಾಮಿ ಆಸ್ತಿಗಳು ಆಗ್ಬೇಕು ಈ ದೇಶದಲ್ಲಿ ಒಂದು ಕಾನೂನು ಬರಬೇಕು ಬೇನಾಮಿ ಯಾರು ಅವಂದೇ ಆಸ್ತಿ ಅಂತ ಆಗ್ಬೇಕು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಯಾಕೆ ಮೂವತ್ತೈದು ಕೋಟಿ ಕೊಟ್ಟ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಹೆಂಗ್ ಕೊಟ್ಟ ಕೆ ಡಿ ನಲ್ಲಿ ಕ್ವಿಸಿಷನ್ ಆಗಿಲ್ಲ ಚರ್ಚೆ ಆಗಿದೆ ವಿಧಾನಸೌಧ ಅಮಿಜಿ ಪ್ರಯತ್ನಗಳು ಇದು ಏನ್ ಸರ್ ಕುಮಾರಸ್ವಾಮಿ ಸರ್ಕಾರ ಸ್ವಾಮಿ ಸ್ವಾಮೀಜಿಯವ್ರ ಸ್ವಾಮೀಜಿಯವ್ರ ಇವ್ರ ಕಾಟಕ್ಕೆ ಸತ್ಯ ಹೇಳ್ತೀನಿ ಸತ್ಯ ಹೇಳ್ತೀನಿ ಸ್ವಾಮೀಜಿಯವ್ರ ಕಾಟಕ್ಕೆ ತಮಿಳ್ನಾಡುಗೆ ಹೋಗ್ಬೇಕು ಐದು ವರ್ಷ ತಪ್ಪಿಸ್ಕೊಂಡು ಅಂತಿದ್ರು ಇದೇ ಇದೇ ಈ ರಾಜ್ಯಕ್ಕೆ ಬಂದಿರೋ ಗೋಳದು ನೋಡ್ರಿ ಕರಿ ನಾಗರಾವ್ ಒಂದೇ ದೇವೇಗೌಡ ಬ್ಲಾಕ್ ಕೋಬ್ರಾ ಈಜೆ ಈಜೆ ಕಾಲ ಸ್ವಾಂಪ್ನು ಈಜ್ ಎ ಕಾಲ ಸ್ವಾಂಪ್ ಹೇಳ್ದ ಲಾಲೂ ಪ್ರಸಾದ್ ಯಾರು ಇಟ್ಕೊಂಡ್ರೆ ಲಾಲ್ ಲಲ್ಲು ಹೇಳ್ದ ಅರೆ ಕಾಲ ಸಾಂಪ್ಗೆ ನಾನು ಸಾಕಿಬಿಟ್ಟೆ ಇನೇ ಇನೇ ಬ್ಲಾಕ್ ಗೊಬ್ರ ಅಂತಂದು ಬಲಗೈ ಯಾರ ಮೇಲೆ ಇಟ್ಟರೆ ಅವ್ನು ಕಲಾ ಭಸ್ಮಾಸ್ಪುರ ಅವನು ಆಧುನಿಕ ಭಸ್ಮಾಸ್ಪುರ ಏನ್ರಿ ಅಂದ್ರೆ ನೀವು ಅಷ್ಟೇ ಯಾರು ಇಟ್ ಕುಮಾರಸ್ವಾಮಿ ಮಗನಿಗೆ ಇಟ್ಬಿಟ್ಟ ನೋಡಿ ಇಟ್ಟಿಡ್ತಾರಂತೆ ಯಾರು ಸಿಕ್ತಿದ್ರೆ ನಮ್ಮ ಹಳ್ಳಿಗಳಲ್ಲಿ ಮಗನಿಗೆ ಇಟ್ಟುಬಿಡ್ತಾರಂತೆ ಇದು ದೇವೇಗೌಡ ಅವ್ನೇನೋ ಕುಮಾರಸ್ವಾಮಿ ಅಷ್ಟೋ ಇಷ್ಟೋ ಏನೋ ಮಾಡ್ತಿದ್ದ ಅವ್ನಿಗೆ ಇಟ್ಬಿಟ್ಟು ರೇವಣ್ಣ ಇವನು ಇನ್ನೊಬ್ಬ ರಾವಣ ಅವನು ಈ ನಾಟ್ ರೇವಣ್ಣ ಈಸ್ ರಾವಣ ದೊಡ್ಡ ದುರಂತ ಅವನು ಎರಡನೇ ಅವನು ಎರಡನೇವನು ಇಲ್ಲ ಮೊದಲೇ ಪ್ರಾಡಕ್ಟು ಬಾಲಕೃಷ್ಣ ಅಂತ ಅವರು ದೊಡ್ಡ ಡೀಲಿಂಗ್ಸ್ ಅವ್ರದ್ದು ಅವರಿಗೆ ಫಸ್ಟ್ ರ್ಯಾಂಕ್ ಕೊಟ್ಟಿದ್ದಾರೆ ಎರಡನೇವರು ಈ ಸಾಹೇಬರು ಯಾರು ಪವರ್ ತಗೊಂಡ್ಬಿಟ್ಟಿದ್ರು ಪಿ ಡಬ್ಲ್ಯೂ ಡಿ ತಗೊಂಡಿದ್ರು ಆಮೇಲೆ ಎಲ್ಲನೂ ಬಿಡಿ ಆಲ್ ಚೀಫ್ ಮಿನಿಸ್ಟರ್ತಾರೆ ಆ ತಮ್ಮನ್ನತ್ರ ತಮ್ಮನು ಚೀಫ್ ಮಿನಿಸ್ಟ್ರು ನಾಲ್ಕನೇ ಅವನಿಗೆ ಇನ್ನೂ ಹುದ್ದೆ ಸಿಕ್ಕಿಲ್ಲ ಫೋರ್ತ್ಸಲೋ ನಾಲ್ಕನೇ ಅವನಿಗೆ ಇನ್ನೂ ಹುದ್ದೆ ಸಿಕ್ಕಿಲ್ಲ ಅದು ಏನು ಕೊಡ್ತಾರೋ ಗೊತ್ತಿಲ್ಲ ನಾನು ಕೇಳಿದರು ಹಾಸನದಲ್ಲಿ ಅವರು ನಿಲ್ಲೋದಿಲ್ಲ ಅಂತ ನಿಲ್ಲೋದಿಲ್ಲ ಅಂತಂಗೆ ಹೇಳ್ತಾರೆ ನಿಲ್ತಾರೆ ಅವರು ಜನ ಹೇಳಿದ್ರಪ್ಪ ನಾನು ಏನು ಮಾಡಲಿ ನಾನು ನಿಲ್ಲಬೇಕಾಗ್ತದ ಅಂತ ಇವಾಗ ಜನ ನೀವು ಮಾತಾಡಬೇಕು ಕಾರ್ಯಕರ್ತರೇ ನಮಗೆ ದೇವರು ಯಾವಾಗ ಇವಾಗ ಒಬ್ಬ ಮಾಡಲಿಲ್ಲ ಅವರ ಇಪ್ಪತ್ತು ಇದ್ದಾಗ ಒಬ್ಬರು ಬೋರ್ಡ್ ಚೇರ್ಮನ್ ಒಬ್ಬನ ಬೋರ್ಡ್ ಚೇರ್ಮನ್ ಇಲ್ಲ ಒಬ್ಬನು ಸದಸ್ಯನಿಲ್ಲ ಬಿ ಜೆ ಪಿ ಮಾಡಿದ್ರು ಕಿರುಕುಳ ಏನು ರೀ ಇದು ಏನು ಅನ್ಕಂಡವನು ಇತ್ತು ರಾಜಕೀಯನ ಇವ್ರ ಅಪ್ಪನ ಆಸ್ತಿನ ಎರಡೂವರೆ ಎಕರೆ ಎರಡೂವರೆ ಎಕರೆ ಇತ್ತು ಅರ್ದನೇಳ ಆಗಿದ್ನಿ ಹೆಂಚಿನ ಮನೆ ತಮ್ಮನ ಮಕ್ಕಳು ತಮ್ಮನು ಜೈಲಲ್ಲಿ ಅವನ ಇವನು ಆಸಿಡ್ ಹಾಕಿ ಪ್ರಕರಣದಲ್ಲಿ ಈತ್ನು ಬಚ್ಚ ಅವನಿಗೆ ಚಪ್ಪಲಿ ನಲ್ವತ್ತು ವರ್ಷದಿಂದ ಇತ್ತ ಅಂತ ಹೇಳವನೆ ಎಲ್ಲ ಕೈ ಕಟ್ಕೊಂಡ್ ನಿಂತ್ಕೊಂಡ ಭಿಕ್ಷೆ ಅಲ್ಲ ನಮ್ಮಪ್ಪ ನಮ್ ತಾತ ಜೋಡಿದಾರ ಏಳು ಗ್ರಾಮ ಜೋಡಿದಾರ ನಾಲ್ಕ್ ಸಾವಿರ ಎಕರೆ ನಮ್ದು ಜಮೀನು ನಾಲ್ಕ್ ಸಾವಿರ ಎಕ್ರೆನಲ್ಲಿ ಸುಮಾರು ಮೂರ್ ಸಾವಿರ ಎಕರೆ ನಾವು ಟೆನೆಂಟ್ಸಿಗೆ ಬಿಟ್ವು ದುಡ್ಡು ಕೇಳಲಿಲ್ಲ ಎಲ್ಲ ನನಗ್ ನಮಗ್ ಬೇಕಾದ ಕುಟುಂಬಗಳಿಗೆ ಬಿಟ್ಕೊಟ್ವು ಈ ಒಂದಷ್ಟು ಇಟ್ಕೊಂಡಿದ್ದೇವೆ ನಾವು ಅಂತ್ಮ್ಮಂದರು ನಮ್ಮ ತಂದೆಗಳು ನಾಲ್ಕು ಜನ ನಮಗೇನು ಕಡಿಮೆ ಇಲ್ಲ ನಾವು ಬಂದಿರ್ತಕ್ಕಂಥದ್ದು ಕೆಂಪೇಗೌಡ ನಾವು ಅಂಶಿಕಾ ಬಚ್ಚೇಗೌಡ ಜಂಬಕ್ಕೆ ಹೇಳೋದಿಲ್ಲ ನಮ್ಮ ತಂದೆ ಚನ್ನಬೈರೇಗೌಡ ನಮ್ಮ ತಂದೆ ಇನ್ನೊಬ್ಬರು ತಾತ ರಣಭೈರೇಗೌಡ ಹೊಸಕೋಟೆ ಕಡ್ದು ಒಂದು ತಂಬೇಗೌಡ ಹದಿನಾರನೇ ಶತಮಾನದಿಂದ ಬಂದಂಥ ಕುಟುಂಬ ನಾವು ಪಾಳ್ಯಗಾರ್ ನಾವು ವಿಜಯಪುರದ ಆವತಿ ನಾಡು ಪ್ರಭುಗಳು ನಾಡು ಪ್ರಭುಗಳು ನಾವು ಅಲ್ಲಿಂದ ಬಂದಿರ್ತಕ್ಕಂಥ ಇತಿಹಾಸ ನಮ್ಮದು ಬಚ್ಚೆಗೌಡ ಚಪ್ಪಲಿ ಇಲ್ಲ ಅಂತ ಹೇಳ್ತಾನೆ ಇವನಿಗೆ ನಾನು ಹೇಳ್ತೀನಿ ಇನ್ನೂರು ರೂಪಾಯಿಗೆ ಮನೆಗೆ ಬಂದ ರಿಸರ್ವ್ ಆಯ್ ಸ್ಟ್ರೀಟಲ್ಲಿ ಇನ್ನೂರು ರೂಪಾಯಿ ಹೆಂಚಿನ ಮನೆ ಇಲ್ಲಿ ನಮ್ಮ ಎಮ್ ಚಂದ್ರಶೇಖರ್ ಪಾಪ ಗಣಿ ಇಲ್ಲಿ ಬಸವನಗುಡಿ ಒಂದು ಹೆಂಚಿನ ಮನೆಯಾಗಿದ್ದರು ಇವರಿಗೆಲ್ಲ ಕಾಚ ಇರಲಿಲ್ಲ ರೀ ಈ ಹುಡುಗರಿಗೆ ಕಾಚ ಆಗ್ತು ನಾನು ಆಗ ನಾಲ್ ಕಾಣಿ ಒಂದು ಕಾಚ ಎಲ್ಲ ಬಿಟ್ಕೊಂಡು ಓಡಾಡ್ತಿದ್ರು ಹುಡುಗರು ಹುಡುಗರು ದೊಡ್ಡವರಲ್ಲ ಈಗ ಆ ಮುನ್ನಾರಾಯಣ ಅಂತ ಒಬ್ನಿದ್ದ ಬನ್ನೇರ್ಗಡ್ದೆ ಆ ಮುನ್ನಾರಾಯಣ ಅಂತ ಅವನು ಕಾಚ ತಂದು ಕೊಟ್ಟ ಸೇ ಹೇಳ್ಬಾರ್ದು ನೋವಿನಿಂದ ಹೇಳ್ತೀನಿ ಹಕ್ಕಿ ಕೊಟ್ಟವು ಭಾಳ ಮಕ್ಳು ಇತ್ತು ನಿಮ್ಗೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಓದಿರೋ ಡಿಪ್ಲೊಮೊ ಮಾಡ್ತಿದ್ದಿದ್ದು ಪೀಸ್ ಕಾಂಟ್ರಾಕ್ಟ್ ಮಾತಾಡ್ತಿದ್ದು ಪೀಸ್ ಕಾಂಟ್ರ್ಯಾಕ್ಟ್ ಮಾಡ್ತಿದ್ದಿದ್ದು ಅಲ್ಲ ದೊಡ್ಡ ಕಾಂಟ್ರ್ಯಾಕ್ಟ್ ಅಲ್ಲ ಏನೋ ಬಂತು ಏನೋ ಹಿಂಗೆ ಮಾಡ್ಕೊಂಡು ಬಂದ್ಬಿಟ್ಟು ಆಯೇ ಸತ್ತೋದ್ರು ಪಟೇಲ ಸತ್ತೋದ ಬೊಮ್ಮಾಯಿ ಸತ್ತೋದ ಇವತ್ತಿನ ನಿಮ್ಮ ಅದೊಂದು ಒಂದು ಹಂತ ಅವ್ರನ್ನ ಮುಗಿಸಿದ್ರು ಎರಡನೇ ಅಂತ ನಾವು ಮುಗ್ದೋದು ಈ ಜನ್ರೇಷನ್ ಅವನ ಮಗನ ಹಂತಕ್ಕೆ ರಾಜಕೀಯ ತಗೊಂಡು ಹೋಗ್ಬೇಕು ಆತನಿಗೆ ಇರೋ ದೃಷ್ಟಿ ದೂರದೃಷ್ಟಿ ಯಾರು ಶಕ್ತಿಗಳು ಶಕ್ತಿಗಳಿಲ್ಲದ್ದೆಲ್ಲ ಮಾಡ್ತಾನೆ ಕ್ಷುದ್ರ ಶಕ್ತಿಗಳ ಪ್ರಯೋಗ ದಿನನಿತ್ಯ ಮಾಡ್ತಾನೆ ನಮ್ಮೇಲೆ ಮಾಡ್ತಾ ಇದ್ದಾನೆ ಯಾವಾಗಲೂ ಯಾಗ ಯಜ್ಞಗಳು ಮಾಡ್ತಾ ಇರ್ತಾನೆ ದೇವ್ರ ದರ್ಶನ ದೇವ್ರನ್ನ ಕಟ್ಟಿ ಹಾಕ್ಬಿಡ್ತಾನೆ ಹಚ್ಕೋ ಆಗದಾಗೆ ನೀವು ಹೋದ ಅಂದ್ರೆ ದೇವ್ರು ಆಚಿಕೋಗಲ್ಲ ರಾತ್ರಿ ಹೊತ್ತು ರಾತ್ರಿ ಹೊತ್ತ ದೇವ್ರು ಹೋಗ್ತದೆ ಅಂತಾನೆ ರಾತ್ರಿನೆಲ್ಲ ಕಟ್ಟಿ ಹಾಕ್ಬಿಡ್ತಾನೆ ದೇವ್ರಿಗೆ